ಏನೇನು ಅನಿಮಲ್ಸ್ ಇದೆ?
ಎಲ್ಲ ಇದೆ.
ಕ್ಯಾಂಕೋ ಕೊಟ್ಟ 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 ಕೊಟ್ಟ. ಜಿರಾಫೆ.
ನೋಡಮ್ಮ.
ಬಿಳಿ ಕುದುರೆ, ಪಟ್ಟೆ ಕುದುರೆ.
ನಿಮ್ದು ಪಟ್ಟೆ ಕುದುರೆ ನಮ್ಮಲ್ಲಿ ಮಾತಾಡ್ಸೋರಂತೆ. ಸ್ವಲ್ಪ ಸುಮ್ಮನೆ.
ಇದೇನಿದು? ಸೀಳು ನಾಯಿನಾ? ಏನಿದೆ?
ಕಾಡಿ ಮರಿ.
ಇಲ್ಲ, ಟೆಡ್ಡಿ ಬೇರ್ ಎಲ್ಲ ಇದು. ಟೆಡ್ಡಿ ಬೇರ್ ಬ್ಲಾಕ್.
ಕಾಡಿ ಕಮ್ಮ.
ಇದು ಕರಡಿನಾ ಫ್ರೆಂಡ್ಸ್? ನೋಡಿ.
ಹ್ಮ್ ಕಮೆಂಟ್.
ಹ್ಞೂ, ಕರಡಿ ಎಲ್ಲ. Give me one more.
ವಾಪಸ್ ಆಮೇಲೆ ತಕ್ಬಿಡಿ.
ಇದು ಕುದುರೆ. ಟಕ್ಕು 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 ಟಕ್ಕು. ನೆಕ್ಸ್ಟ್ ಗೇಂಡಾಮೃಗ. ಡುನ್ ಡುಡುನ್ ಡುಡುಡುನ್ ಡುಡುಡುಡು. ಡಾಡರಿದರಿ ನಿದ್ದೆ ಬಂದರೆ ನಿಲ್ಲಾರದೆ ಡಾಡಡೋ ಡಾರಿ. ಇದು ಪಾಪುಚಿನ. ಇದಕ್ಕೆ ಹೂ ಅಂತಾನೆ ಹೇಳೋದವನು.
ಯಾರು?
ಅದ್ವಿಕು.
ಹಿಂಗ.
ಅಮ್ಮ ಹೂ.
ಓ ಓ.
ಹೂ.
ನೋಡಮ್ಮ, ಎಲ್ಲ ರೆಡಿ ಮಾಡ್ಕೊಂಡು.
ನೆಕ್ಸ್ಟ್ ಇದೇನಿದೆ? ಚಿರತೆ. ಚಿತ್ತ. Hi, hello friends, ಯಾರಿದು? Welcome to my live. ಊಟ ಆಯ್ತಾ?
ಆಗಿಲ್ವಾ? ಸುಮ್ಮನೆ ಮಾತಾಡ್ತೀನಿ. ನೀವು ನನ್ನ ಅನಿಮಲ್ಸ್ ಎಲ್ಲ ಎತ್ಕೊಂಡು ಹಾಳು ಮಾಡಬೇಡಿ.
ಏನಿದು?
ಆ.
ಇದು ನರಿ. ನರಿ ನರಿ ನರಿ.
ನಮ್ಮ ಭಾಷೆಯಲ್ಲಿ ಪ್ರಾಣಿ ಅಂತಾರೆ.
ಟುಕು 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 ಟುಕು.
ಅವಳಂದಿ ಸದಾವಳಂದಿ.
ಕೊಡಿಲಿ, ನೆಕ್ಸ್ಟ್ ಇನ್ಯಾವುದಿದೆ?
ಏ.
ಇದೇನಿದು, ಕ್ಯಾಟಾ?
ಆ, ಇಲ್ಲ, ಕ್ಯಾಟ್ ಅಲ್ಲ.
ಹ್ಞೂ.
ಮರಿ.
ಡಾಗಾ?
ಪಾಂಡ ಮರಿ ತು, ಪಾಂಡ ಮರಿ ಅಂತೀನಿ.
ಡಾಗ್. ಹ್ಞೂ.
ಚಿರತೆ ಮರಿ. ಥು, ಚಿರತೆ ಅಂತ ಹುಲಿ ಮರಿ.
ಕುಡೀಲಿ, one more.
ಏ ಮಾಮ, ನಂಗ್ ಸಾಕು.
Hi, hello, welcome to my live.
ನಮ್ಮ ಎಕ್ಸಿಬಿಷನ್ ದಿನ ಬಂದು
ರಾಯರ ಮಗಳು, ಹಾಯ್. ಊಟ ಆಯ್ತಾ? ರಾಯರ ಮಗಳು ಹೆಸರೇನು? Like done, thank you so much. ಆಯ್ತಾ ಊಟ ನಿಮ್ಮದು?
ಮತ್ತು
ರಾಯರ ಮಗಳು, ನಾನು ಕೂಡ ರಾಯರ ಮಗಳೇ. ಆಯಿತು ಸಿಸ್, ನಂದು ಆಯಿತು ಸಿಸ್, ನಿಮ್ಮದು ಆಯಿತು. ಏನು ಊಟ ಮಾಡಿದ್ರಿ? ಆಯಿತು ಸಿಸ್, ನಂದು ಊಟ ಆಯಿತು. ಏನು ಊಟ ಮಾಡಿದ್ರಿ ಸಿಸ್ ನೀವು? ರಾಯರು ಮಗಳು, ರಾಯರ ಮಗಳು ಸಿಸ್, ನಿಮ್ಮ ಹೆಸರೇನು? Hello, hi, welcome to my live. ಅನ್ನ ಸಾಂಬಾರು, ನಂದು ಅನ್ನ ಸಾಂಬಾರು ಸಿಸ್. ನಾನು ಅನ್ನ ಸಾಂಬಾರೇ ತಿಂದೆ. ಅನಿತಾ, ಅನಿತಾ ಸಿಸ್, ನಿಮ್ಮದು ಇದಿದೆಯಾ, ಪೇಜ್ ಇದೆಯಾ? ನಿಮಗೆ ನಾನು ಫಾಲೋ ಬ್ಯಾಕ್ ಮಾಡ್ತೀನಿ. ನನ್ನ ವಿಡಿಯೋ ಯಾವುದಕ್ಕಾದ್ರು ಕಮೆಂಟ್ ಹಾಕಿರಿ, ಆಯಿತಾ? ನನಗೆ ಇದರಲ್ಲಿ ಬ್ಲೂ ಕೊಡೋದು ಹೇಗೆ ಅಂತ ನಂಗೆ ಗೊತ್ತಿಲ್ಲ. ಸೊ ಯಾರೂ ನನಗೆ ಹೇಳ್ಕೊಟ್ಟಿಲ್ಲ, ಆದರೂ ಟ್ರೈ ಮಾಡ್ತೀನಿ ಒಂದ್ಸರಿ. ಇದೆ ಸಿಸ್, ನಾನು ಖಂಡಿತ ನಿಮಗೆ ಫಾಲೋ ಬ್ಯಾಕ್ ಮಾಡ್ತೀನಿ. ನೀವು ನನಗೆ ವಿಡಿಯೋಗೆ ಒಂದು ನನ್ನ ವಿಡಿಯೋಗೆ ಒಂದು ಕಮೆಂಟ್ ಮಾಡಿರಿ ನೀವು, ಆಯಿತಾ? ನಾನು ಖಂಡಿತ ನಿಮಗೆ ಫಾಲೋ ಬ್ಯಾಕ್ ಮಾಡ್ತೀನಿ. ನಾನು ನಿಮಗೆ ಒಂದು ಕಮೆಂಟ್ ಹಾಕಿರ್ತೀನಿ, ವಿಡಿಯೋ ನೋಡಿ, ಆಯಿತಾ? ಫುಲ್ ವಿಡಿಯೋ ನೋಡಿ ಒಂದು ಕಮೆಂಟ್ ಹಾಕಿ. ನಾನು ಕೂಡ ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ. ನಾನು ಗಿಫ್ಟ್ ಕೊಟ್ಟಿದ್ದೀನಿ sis, thank you so much sis. ನಾನು ಕೂಡ ಖಂಡಿತ ಕೊಟ್ಟೇ ಕೊಡ್ತೀನಿ. ನೀವು ಒಂದು ಕಮೆಂಟ್ ಹಾಕಿರಿ, ಆ ಕಮೆಂಟ್ ನೋಡಿ ನಾನು ನಿಮ್ಮ ಪೇಜಿಗೆ ಬಂದು ನಿಮ್ಮ ವಿಡಿಯೋಸ್ ನೋಡಿ ಲೈಕ್ ಮಾಡಿ ಕಮೆಂಟ್ ಹಾಕ್ತೀನಿ, ಓಕೆನಾ? ನಾನು ಎಲ್ಲರಿಗೂ ಹಾಗೆ ಮಾಡ್ತಾ ಇರೋದು. ಬ್ಲೂ ಕೊಡೋಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹಂಗೆ ಮಾಡ್ತಾಯಿದ್ದೀನಿ. ನಾನು ಹೊಸಬ್ರು, ಅದಕ್ಕೆ.
ಒಂದು ಎರಡು ಮೂರು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹದಿನಾಲ್ಕು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಏಳು, ಹದಿನೆಂಟು, ಹತ್ತೊಂಬತ್ತು, ಮೂವತ್ತು, ಮೂವತ್ತು, ಮೂವತ್ತೈದು, ಮೂವತ್ತು, ಮೂವತ್ತು,
Hello, hi, welcome to my live. Pin remove active ads. ಇದರಲ್ಲಿ ಯಾವ್ದು ಕೊಡಬೇಕು ಅಂತಲೇ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಟಿದ್ದೀನಿ. Hello, hi, welcome to my life. ರಾಯರ ಮಗಳು ಅನಿತಾ ಸಿಸ್, ಎಲ್ಲೋದ್ರಿ?
ನಲವತ್ತು, ನಲವತ್ತು, ನಲವತ್ತ್ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತಾರು, ನಲವತ್ತೇಳು, ನಲವತ್ತು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತು, ಐವತ್ತೈದು, ಐವತ್ತಾರು.
ಅನಿತಾ ಸಿಸ್ ಇದ್ದೀರಾ? ನಾನೇನು ಮಾಡಲ್ಲ ಬಿಡು ಚಿನ್ನಿ. ಐಸ್ ಕ್ರೀಮ್ ಸ್ಟಿಕ್ ಒಂದು ಪ್ಯಾಕೆಟ್ಗೆ ಎಷ್ಟು ಚಿನ್ನ?
ಹ್ಞೂ
ಒಂದು ಪ್ಯಾಕೆಟ್ಗೆ ಎಷ್ಟು ಐಸ್ ಕ್ರೀಮ್ ಸ್ಟಿಕ್ ಹೇಳಿ ಸಿಸ್? ನಿಮ್ಮ ವಿಡಿಯೋ ನೋಡ್ತಿದ್ದೆ, ಒಂದಲಗ ಸೊಪ್ಪಿನದು. ಓ, thank you so much sis. ಇವಾಗ ನಮ್ಮ ಕಡೆ ಮುಡ್ತೆರೆ ಜಾತ್ರೆ ಮಾಡ್ತೀವಿ.
ಹಾಂ, ಒಂದು ಬಾರ್ತೀವಿ ನಾವು.
ಸೊ ನಾನು ಇವಾಗ ದನಗಳ ಜಾತ್ರೆ ನಡೀತಾ ಇದೆ. ಆ ದನಗಳ ಜಾತ್ರೆದೇ ನಾನು ವಿಡಿಯೋಸ್ ಹಾಕ್ತಾ ಇದ್ದೀನಿ, ಏನದು ಶಾರ್ಟ್ಸಲ್ಲಿ. ನಾನು ಅದು ಜಾತ್ರೆ ದಿನಕ್ಕೆ ಊರಿಗೆ ಹೋಗ್ತೀನಿ, ಆವಾಗ ನಾನು ಆ ಜಾತ್ರೆ ಫುಲ್ ವಿಡಿಯೋನ ನಾನು ಮಾಡಿ ಹಾಕ್ತೀನಿ ನೋಡಿ. ಖಂಡಿತ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಬನ್ನಿ ಜಾತ್ರೆಗೆ. ಮುಡುಕುತೊರೆ ಜಾತ್ರೆ, ಮೈಸೂರು ಡಿಸ್ಟಿಕ್, ತಲಕಾಡು ಪಕ್ಕ, ಮೂರು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಮುಡುಕುತೊರೆ ಪ್ಲೇಸ್. ಗೂಗಲಲ್ಲಿ ಹೊಡೆದ್ರೂ ಸಿಗುತ್ತೆ. ಖಂಡಿತ ಸಿಸ್ ಹಾಕ್ತೀನಿ. ಅದು ನಮ್ಮೂರು, ನಮ್ಮ ಹೆಮ್ಮೆ, ನನಗೆ ಖುಷಿ ಅದು.
ಅಮ್ಮ ಬಾಮ್ಮ ಲೈವ್.
ನನಗೆ ದನಗಳ ಜಾತ್ರೆ ಎಲ್ಲ ನಡೀತಾ ಇದೆ ಇವಾಗ. ಖಂಡಿತ ಸೀಸ್, ಖಂಡಿತ ನಾನು ನಿಮಗೆ ಫಾಲೋ ಬ್ಯಾಕ್ ಮಾಡೇ ಮಾಡ್ತೀನಿ, ಸರಿನಾ? ಖಂಡಿತ ಒಂದೇ ವಿಡಿಯೋ ಅಂತಲ್ಲ, ಎಲ್ಲ ವಿಡಿಯೋನೂ ನೋಡ್ತೀನಿ, ಲೈಕ್ ಮಾಡ್ತೀನಿ, ಸರಿನಾ? ಆಮೇಲೆ ನೀವು ಪ್ಲೇಲಿಸ್ಟಲ್ಲಿ ಹಾಕಿದರೆ ನಾನು ಖಂಡಿತ ಪ್ಲೇಲಿಸ್ಟು ಆನ್ ಮಾಡ್ತೀನಿ. ಅವ ಅವಾಗವಾಗ ಒಬ್ ಒಬ್ಬೊಬ್ರದ್ದು ಒಂದೊಂದು ಅವರ್ ಹಾಕ್ತಾ ಇರ್ತೀನಿ. ಫ್ರೀ ಟ ಇರೋ ಟೈಮಲ್ಲೆಲ್ಲ ಹಾಕ್ತೀನಿ, ಓಕೆನಾ? ಅಲ್ಲಿ ನಿಮಗೆ ಅವರ್ಸು ಬರುತ್ತೆ. Hello, hi, welcome to my live. ಯಾರಿದು ಐಡಲ್ ಇರೋದು?
ನಾನೇ ಲಕ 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 ರಗ್ರ ರಗ್.
ಈ ಸುಂದರ ಬೆಳದಿಂಗಳ ಈ ಕಂಪೆ ಏನೋ ಆಯ್ತು ಕಣೋ, ನಂದು ವಿಡಿಯೋ ಬರ್ತಾನೆ ಇಲ್ಲ. Hello hi, welcome to my live.
ಹೌದಾ? ಹೌದಂಡಿ, ಸದಾವ್ಲಂಡಿ. ನೀವು ಸ್ವಲ್ಪ ತಿಕ್ಬಿಡಿ ಅಮ್ಮ. ನೀವು ಯಾರು ಎತ್ಕೊಂಡವ್ರು?
Sticks ಎಷ್ಟಿದೆ?
ಆ ಐವತ್ನಾಲ್ಕು.
ಐವತ್ನಾಲ್ಕು ಸ್ಟಿಕ್ಸ್. ಇದ್ರಲ್ಲಿ ಏನು ಮಾಡ್ತೀಯಾ ಚಿನಿ?
ಆ ಪ್ರಾಜೆಕ್ಟ್ ವರ್ಕ್.
ಐವತ್ನಾಲ್ಕು ಸಿಸ್ಟಮ್ ಪ್ರಾಜೆಕ್ಟ್. ಏನು ಪ್ರಾಜೆಕ್ಟ್ ಮಾಡ್ತೀಯ ಇದರಲ್ಲಿ?
Eco system.
Eco system. ಹ್ಞೂ, ಎಕೋ ಸಿಸ್ಟಮ್ ನೀನು ಮಾಡು, ನಾನು ಇದನ್ನು
ಎಕ್ಸಿಬಿಷನ್ ಬರಬೇಕು.
ಖಂಡಿತ ಎಕ್ಸಿಬಿಷನ್ದು ಒಂದು ವಿಡಿಯೋ ಮಾಡೋಣ ಅಂತೆ, ಓಕೆನಾ? Hello hi, welcome to my ನನ್ನ ಲೈವಿಗೆ ಏನೋ ಆಯಿತು.
ನೀವು ಎತ್ಕೋತೀರಾ ನೀಟಾಗಿ ಇಕ್ಕಮ್ಮ.
ಹ್ಞೂ, hello hi, welcome to my live.
Hello, hi, welcome to my mummy live.
ಖಂಡಿತ ಖಂಡಿತ ನಾನು ನಿಮಗೆ ಫಾಲೋ ಬ್ಯಾಕ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ.
ಇಟ್ಕೊಳ್ಳಿ ಐಸ್ ಕ್ರೀಮ್ ಚಿಪಿ.
Ice cream stick
ತಿಕ್ಕಲ್ಲ ಅದು.
ಹಂಗೆಲ್ಲ ಹಾಳು ಮಾಡಬಾರ್ದು ಚಿನ್ನಿ, ಅದನ್ನ ಹೆಸ್ರೇ ಹಾಳಾಗಲ್ವಾ?
అవునండి, అవునండి. My name is Tanasha. My mother name is Deepa.
ಇದು ನಮ್ಮ ಡಾಗಿ. ಹ್ಞೂ ಹೌದು, ನನ್ನ ಮಗನ ತರಲೆ ಕೆಲಸಗಳು ಎಲ್ಲ. ನನ್ನ ಡಾಗಿ ಇಟ್ಕೊಂಡಿದ್ರೆ ಅವನೇನೇನೋ ಮಾಡ್ತಾ ಇದ್ದಾನೆ, ಅವನೇನೋ ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ, ಅದೇನೋ ಎಕೋ ಸಿಸ್ಟಮ್ ಮಾಡ್ತಾ ಇದ್ದಾನೆ. ಇದಿದೆ ಎಕ್ಸಿಬಿಷನ್ ಇದೆ ಅವ್ರ ಸ್ಕೂಲಲ್ಲಿ, ಎಕೋ ಸಿಸ್ಟಮ್ ಮಾಡಬೇಕು ಅಂತ ಏನೇನೋ ತಂದಿಟ್ಕೊಂಡು ಏನೇನೋ ಮಾಡ್ತಾ ಇದ್ದಾನೆ. ಏನು ಮಾಡ್ತಾನೋ ಗೊತ್ತಿಲ್ಲ. ಮಾಡಿದ್ರೆ ಮಾತ್ರ ಖಂಡಿತ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ಸ್ಟೇಟಸಲ್ಲಿ, ರೀಲ್ಸ್ಗಾದರೂ ಹಾಕ್ತೀನಿ. Super, thank you sis, thank you so much. Eighth standard ಓದ್ತಾ ಇದ್ದಾನೆ ನನ್ನ ಮಗ, ಏಯ್ತ್ ಸ್ಟ್ಯಾಂಡರ್ಡ್. ಯಾವ class sis? Eighth standard sis. Sis ನೀವು ಯಾವ ಊರು, ಎಲ್ಲಿರೋದು? ಲೈಕ್ ಮಾಡಿ ಪ್ಲೀಸ್.
ಮೈಸೂರು ಸಿಸ್ ನಮ್ಮ ಡಿಸ್ಟಿಕ್ಕು. ಒಬ್ಬನೇ ಮ ಓಕೆ, ಒಬ್ಬನೇನಾ? ಓಕೆ, ಒಬ್ಬನೇ ಸಿಸ್.
ಏನ್ ಮಾಡಿದೆ?
ಒಬ್ಬನೇ ಮಗ ಸಿಸ್. ಮೈಸೂರಾ ನಮ್ದು? ಹಾಗಾದ್ರೆ ನಾವು ಮೈಸೂರು ಜಿಲ್ಲೆನೇ. ನಿಮ್ಗೆ ಗೊತ್ತಿರಬೇಕಾಗಿದ್ರೆ ಮುಡ್ತಾರೆ ಜಾತ್ರೆ ಗೊತ್ತಲ್ವಾ ನಿಮ್ಗೆ? ಹಾಗಿದ್ರೆ ಮೈಸೂರಲ್ಲಿ ಎಲ್ಲಿ ಸಿಸ್ ನೀವಿರೋದು? ಹಾಂ, ಖಂಡಿತ ನೋಡಿರ್ತೀರ ಹಾಗಿದ್ರೆ ಮೈಸೂರು ಡಿಸ್ಟಿಕ್ ಅಂದಮೇಲೆ. ಮೈಸೂರಲ್ಲಿರೋದು ಅಂದರೆ ನೀವು ನೋಡಲೇಬೇಕು. ಈ ವರ್ಷನೂ ಬನ್ನಿ ಸಿಸ್ ಆಗಿದ್ರೆ ಮುಡುಕ್ತಾರೆ ಜಾತ್ರೆಗೆ. ಹೆಬ್ಬಾಳ್, ಹೆಬ್ಬಾಳಲ್ಲಿದ್ದೀರಾ? ಓಕೆ ಓಕೆ, ನೀವು ಬನ್ನಿ ಮುಡ್ತಾರೆ ಜಾತ್ರೆಗೆ, ಸಿಗೋಣ ಬೇಕಿದ್ರೆ one time. Friday Saturday Friday ಹೋಗ್ತೀವಿ ನಾವು. ಫ್ರೈಡೇ ತೇರಿದೆ ಅಲ್ವಾ, ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಕಂಬಿ ಪೂಜೆ ಎಲ್ಲ ಮಾಡ್ತಾರೆ, ಅದೆಲ್ಲ ಮುಗಿಸ್ಕೊಂಡು ಸಂಡೇ ಇದ್ದು ಮಂಡೇ ಬರ್ತೀನಿ. ತ್ರೀ ಡೇಸ್ ಅಲ್ಲಿ ಸ್ಪೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಸಿಸ್, ಚೆನ್ನಾಗಿರುತ್ತೆ. ಊರ ಕಡೆ ಜಾತ್ರೆಗಳು ಅಂದರೆ ನೋಡೋಕ್ಕೆ ಖುಷಿ. ಯಾರಿದು ಐಡಲ್ಲಿರೋದು? ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಸಿಸ್, ನೀವೇನಾದ್ರು ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಓದ್ತಾ ಇರೋದಾ? ಏನು ಮಾಡ್ಕೊಂಡಿದ್ದೀರಾ ಸಿಸ್ ನೀವು? ನಮ್ಮ ತಾಯಿ ಮನೆ ದೇವ್ರ ಪೂಜೆ ಇದೆ, ಅಲ್ಲಿಗೆ ಹೋಗ್ತೀವಿ ಸಿಸ್. ಎಲ್ಲಿ ನಿಮ್ಮ ಅಮ್ಮನ ಮನೆ ಎಲ್ಲಿ ಸಿಸ್? ಹಾಗಿದ್ರೆ ನೀವು ಮುಡ್ತರೆಗೆ ಬರಲ್ವಾ? ಒನ್ ವೀಕ್ ಇರುತ್ತೆ, ಬನ್ನಿ ಯಾವಾಗಾದ್ರು ಒನ್ ಟೈಮ್ ಫ್ರೀ ಮಾಡಿಕೊಂಡು. ನಿಮ್ಮ ತಾಯಿ ಮನೆ ಎಲ್ಲಿ ಸಿಸ್ ಇರೋದು? K R P okay. ನೀವು ಯಾವ್ಯಾವ ಥರ ವಿಡಿಯೋಸ್ ಮಾಡ್ತಾ ಇರೋದು ಸಿಸ್ ನೀವು? ಬ್ಲಾಗ್ಸಾ ಅಥವಾ ಕಿಚನ್ನ ಅಥವಾ ಯಾವ ಥರ?
ರಾಯರ ಮಗಳು ನಮ್ಮ Anita sis. Anita sis network ಹೋಯ್ತಾ? ಯಾರು ಐಡಲ್ಲಿರೋದು? ಪ್ಲೀಸ್ ಕಮೆಂಟ್ ಹಾಕಿಮ್ಮ. ಯಾರಿದು? ಎಲ್ಲೋದು ನಮ್ಮ ರಾಜು ಬ್ರೋ, ನಮ್ಮ ರವಿ ಬ್ರೋ ಎಲ್ಲರೂ ಎಲ್ಲೋದ್ರು ಗೊತ್ತಾಗ್ತಾ ಇಲ್ಲ. ಇದೇ ಥರ ಅಂತ ಏನು ಇಲ್ಲ ಸಿಸ್, ಸಾಮಾನ್ಯ ತಿಳಿವಳಿಕೆ ಅಷ್ಟೆ. ಹೌದಾ? ಮಾಡಿ, ಕೀಪ್ it up. ನಾನು ಸಪೋರ್ಟ್ ಮಾಡ್ತೀನಿ, ಖಂಡಿತ ಸಪೋರ್ಟ್ ಮಾಡ್ತೀನಿ. ನಾವು ಬೆಳಿಬೇಕು, ನಮ್ಮ ಜೊತೆಲಿರೋರು ಬೆಳೆಸ್ಬೇಕು. ಅದು ನನ್ನ ನಿರ್ಧಾರ, ಅನಿಸಿಕೆ ಅಲ್ವಾ ಸಿಸ್? ನಾವು ಮಾತ್ರ ಬೆಳೆದ್ರೆ ಏನು ಚೆನ್ನಾಗಿರುತ್ತೆ? ನಮ್ಮ ಜೊತೆಲಿರೋರ್ನೂ ಬೆಳೆಸ್ಬೇಕು.
ಅಜ್ಜ
ಅವಾಗ ನಾವು ಖುಷಿಯಾಗಿರ್ತೀವಿ, ಅವರು ಖುಷಿಯಾಗಿರ್ತಾರೆ. ಸಿಸ್, ನೀವು ಯಾರ fan?
Baba.
Thank you, thank you so much, thank you so much sis. ಯಾರು ಐಡಲ್? ಪ್ಲೀಸ್ ಕಮೆಂಟ್ ಮಾಡಿ. ಐಡಲ್ ಇರಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ತಾನೇ ನಾನು ನಿಮ್ಮ ಜೊತೆ ಮಾತಾಡೋದಕ್ಕಾಗೋದು. ಖಂಡಿತ ಖಂಡಿತ ಸಿಸ್. ಮೊದಲು ಅಪ್ಪ ಅಮ್ಮ ಚೆನ್ನಾಗಿರಬೇಕು, ಆಮೇಲೆ ಅಕ್ಕಪಕ್ಕದವ್ರು ಚೆನ್ನಾಗಿರಬೇಕು, ಆಮೇಲೆ ನಾವು ಬೆಳಿಬೇಕು, ನಮ್ಮ ಅಕ್ಕಪಕ್ಕದವ್ರನ್ನ ಬೆಳೆಸ್ಬೇಕು. ಹಂಗಿದ್ರಷ್ಟೇ ನಾವು ಚೆನ್ನಾಗಿರೋಕ್ಕಾಗೋದು. ನೆಮ್ಮದಿನೇ ಇಲ್ಲ ಅಂದಮೇಲೆ ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ ಅಲ್ವಾ? ಎಷ್ಟೊಂದು ದುಡ್ಡು ಇಟ್ಕೊಂಡು ನೆಮ್ಮದಿನೇ ಇಲ್ಲ ಅಂದರೆ ಯಾರೂ ಚೆನ್ನಾಗಿಲ್ಲ ಅಂತ ನಾವು ಒಬ್ರಿಗೇನಾದರೂ ಆದರೂ ನಾವು ಕೊರಗ್ತೀವಲ್ವಾ, ಅಯ್ಯೋ ಅವ್ರಿಗೆ ಹಂಗಾಗಿದೆ ಹಿಂಗಾಗಿದೆ ಅಂತ. ಹೌದು ತಾನೇ? ಅವರು ಚೆನ್ನಾಗಿದ್ರೆ ನಾವು ಖುಷಿಯಾಗಿರ್ತೀವಿ ಅಷ್ಟೇ.
ಓ, ಹೀರೋನಾ? ನಿಮ್ಮಪ್ಪ ಹೀರೋ ಅಂತನಾ? ಖಂಡಿತ ಎಲ್ರಿಗೂ ಅವ್ರವರ ಅಪ್ಪನೇ ಮೊದಲನೇ ಹೀರೋ ಆಗಿರ್ತಾರೆ. ನಾನು ಫಿಲಮ್ ಆ್ಯಕ್ಟ್ರೆಸ್ಸಲ್ಲಿ ಕೇಳಿದ್ದು. ಖಂಡಿತ ಹೆಣ್ಮಕ್ಳು ಅಂದಮೇಲೆ ಫಸ್ಟ್ ಫಾದರ್ ಪ್ರಿಫರೆನ್ಸ್ ಹೀರೋ ಅಂತಾನೆ. My daddy is hero. ನನಗೂ ಅಷ್ಟೇ, ನಮ್ಮ ಡ್ಯಾಡಿನೇ ನನ್ನ ಹೀರೋ ಖಂಡಿತ.
ಅಯ್ಯೋ
ಆದರೆ ಫಿಲಮ್ ಆ್ಯಕ್ಟ್ರೆಸ್ಸಲ್ಲಿ ನಾನು ಕೇಳಿದ್ದಷ್ಟೆ. ಹೆಣ್ಮಕ್ಳಿಗೆ ಅಂದರೆ ಅಪ್ಪ ಅಂದರೆ ಅಟ್ಯಾಚ್ಮೆಂಟ್ ಜಾಸ್ತಿನೇ ಇರುತ್ತೆ.
ಅಯ್ಯ
ಅವ್ರಿಗೇನಾದರೂ ಸಹಿಸ್ಕೊಳಕ್ಕಾಗಲ್ಲ. ಅವರು ಅಂದರೆ ಏನೋ ಒಂಥರ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿ
ಆ ಅಯ್ಯ
ಅಲ್ವಾ ಸಿಸ್? ಅಪ್ಪನೇ ಹೆಣ್ಮಕ್ಳಿಗೆ ಹೀರೋ ಖಂಡಿತ. ನಮಗೂ ಅವರೇ, ಅವರು ಮತ್ತು ರವಿಚಂದ್ರನ್, ವಿಷ್ಣು ದಾದವರು ಕೂಡ ನಂಗೆ ತುಂಬಾ ಇಷ್ಟ. ಶಂಕರ್ ನಾಗ್ ಅವರು ಅಷ್ಟೇ, ಅವರು ತುಂಬ ಇಷ್ಟ ನನಗೆ. ಅವ್ರ ಮೂವೀಸ್ ಎಲ್ಲ ತುಂಬ ಸಲ ನೋಡ್ತೀನಿ, ಅವಾಗವಾಗ ನೋಡ್ತಾನೇ ಇರ್ತೀನಿ, ಬೇಜಾರಾಗಲ್ಲ ಶಂಕರ್ ನಾಗ್ ಅವ್ರದ್ದು. ಹಾಗೆ ವಿಷ್ಣುವರ್ಧನ್ ಸರ್ದು ಅಷ್ಟೇ, ಸಾಂಗ್ ಅಂತೂ ಎನಿ ಟೈಮ್ ಇರುತ್ತೆ, ನಾವು ಕೇಳ್ತಾ ಇರ್ತೀನಿ. ವಿಡಿಯೋ ಸಾಂಗ್ಸ್ ಅಂತೂ ಜಾಸ್ತಿ ನೋಡ್ತಾ ಇರ್ತೀನಿ ಅವ್ರದ್ದು. ಮೂವೀಸು ಅಷ್ಟೇ, ಅದು ಅಷ್ಟೇ. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ವಿಷ್ಣುವರ್ಧನ್ ಅಂದರೆ. ಸೊ ಅವರು ನಾನು ಇಬ್ಬರು ನೋಡ್ತಾ ಇರ್ತೀವಿ. ಶಂಕರ್ ನಾಗ್ ಸರ್ದು ಅಷ್ಟೇ, ನಮ್ಮ ಮನೆಯವ್ರಿಗೂ ಇಷ್ಟ. ಹಾಕ್ಬಿಟ್ಟು ನೋಡ್ತಾ ಇರ್ತೀವಿ ಸಾಂಗ್ಗಳಾದ್ರೂ ಅಷ್ಟೇ, ಮೂವೀಸ್ ಆದರೂ ಅಷ್ಟೇ. ಅವರು ಅಂದ್ರೇ ಇಷ್ಟ ಅಂದಮೇಲೆ ಯಾವುದಾದ್ರೂ ಏನು ಎಲ್ಲದೂ ಇಷ್ಟನೇ ಆಗುತ್ತೆ. ಯಾರು ಐಡಲ್ ಇರೋದು ಕಮೆಂಟ್ ಮಾಡಿ ಪ್ಲೀಸ್. ರವಿ ಬ್ರೋ, ಯಾರಪ್ಪ ಇದು? ರಾಜು ಬ್ರೋ, ಎಲ್ಲ ಐಡಲ್ಲೇ ಇದ್ದೀರಲ್ಲ, ಯಾರು ಇಬ್ಬರು ಬರಲಿಲ್ವಲ್ಲ ಇವತ್ತು? ಯಾಕೆ ಎಲ್ಲೋಗಿದ್ದೀರಾ? ಬ್ಯುಸಿ ಆಗಿಬಿಟ್ಟಿದ್ದೀರಾ ಅನ್ಸುತ್ತೆ ಎಲ್ಲರೂ. ನಿನ್ನೆ ಲೈವ್ ಮಾಡೋಕ್ಕಾಗಿಲ್ಲ, ಮೊನ್ನೆ ಮಾಡಿದ್ದೆ, ನೀವು ಯಾರೂ ಬರಲಿಲ್ಲ. ನನಗೆ ಹೇಳಿದ್ರಿ ನೀವು ಯಾಕೆ ಬರ್ತಾಯಿಲ್ಲ ಲೈವ್ ಮಾಡಿ ಅಂತ. ನಿನ್ನೆಲ್ಲ ಮಾಡಿದೆ, ನೀವು ಬರಲಿಲ್ಲ. ಇವಾಗಲೂ ಮಾಡ್ತಾಯಿದ್ದೀನಿ, ನೀವಿಲ್ಲ. ಎಲ್ಲೋಗಿದ್ದೀರಾ? ಬನ್ನಿ ಬೇಗ.
Hello, hi, welcome to my live. Anita sis ಎಲ್ಲೋದ್ರಿ? ಏನು ಕೆಲಸ ಮಾಡ್ಕೊಂಡಿರೋದು ಅನಿತಾ ಸಿಸ್? ಕೇಳಿದೆ ನಾನು ನಿಮ್ಗೆ, ಹೇಳಲಿಲ್ಲ ಸಿಸ್. ನೀವು ಏನು ಕೆಲಸ ಅಂತಲೇ ಹೇಳಲಿಲ್ಲ. ಗುಡ್ ನೈಟ್ ಹೇಳ್ತಾ ಇದ್ದೀರಾ. ನೀವು ಲೈವ್ ಮಾಡಲ್ವಾ ಸಿಸ್ ನೀವು? ನಾನು ಮಾಡಲ್ಲ, ಮಾಡಿದ್ರೆ ನಾನು ಕಾಲ್ ಅವರ್ ಮಾಡ್ತೀನಿ ಅಷ್ಟೆ, ಜಾಸ್ತಿ ಹೊತ್ತು ಮಾಡಲ್ಲ. ಸಿಸ್ ಹೊರ್ಟೋದ್ರಾ? ಓಕೆ, ಗುಡ್ ನೈಟ್ ಸಿಸ್, ಮಲ್ಕೊಳ್ಳಿ. ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಯಾರಿದು ಐಡಲ್ಲಿರೋದು? ಪ್ಲೀಸ್ ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕಿಲ್ಲ ಅಂದರೆ ನಾನು ಹೇಗೆ ಮಾತಾಡಲಿ ನಿಮ್ಮ ಜೊತೆ? ಪ್ಲೀಸ್ ಕಮೆಂಟ್ ಹಾಕಿ. ಇಲ್ಲೊಂದು ಐಸ್ ಕ್ರೀಮ್ ಸ್ಟಿಕ್ ಹಂಗೆ ಬಿಟ್ಟಿದ್ದಿಲ್ಲ ಚಿನ್ನ.
ಬಿಸಾಕಿದ್ ಬೇಡ, ಅದು ಹಾಳಾಗಂಗಾಯ್ತದ.
Hello, hi, welcome to my live.
ಏನಮ್ಮ ಏನಮ್ಮ?
Hello, hi, welcome to my live. Please comment hockey, idle ಇರಬೇಡಿ ಪ್ಲೀಸ್. ಐಡಲ್ ಯಾರೂ ಇರೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಕಮೆಂಟ್ ಹಾಕಿ. ಬೋರ್ ಹೊಡೆಯುತ್ತೆ ನನಗೆ ಮಾತಾಡಿಲ್ಲ ಅಂದರೆ, ನಿದ್ದೆ ಬರುತ್ತೆ. ನೀವು ಕಮೆಂಟ್ ಹಾಕಿದ್ರೆ ಏನಾದರೂ ಮಾತಾಡ್ಬೋದು, ಇಲ್ಲಾಂದರೆ ನಿದ್ದೆ ಬರುತ್ತೆ ನನಗೆ, ಹಿಂಗೆ ಮಲಗ್ಬಿಡ್ತೀನಿ ಅಷ್ಟೇ ನಾನು.
ಅವಲಂಡಿ ಸರ್, ಅವಲಂಡಿ.
ಕಮೆಂಟ್ ಹಾಕಿ, ನನಗಾಗಲೇ ನಿದ್ದೆ ಬರ್ತಾಯಿದೆ. ನೀವು ಕಮೆಂಟ್ ಹಾಕಿಲ್ಲ ಅಂದರೆ ಹಿಂಗೆ ಮಲಗ್ಬಿಟ್ಟಿರ್ತೀನಿ ಅಷ್ಟೆ. ಕಮೆಂಟ್ ಹಾಕಿ ಬೇಗ ಬೇಗ. ಐಡಲ್ ಇದ್ದೀರಾ? ಯಾರಿದು ಐಡಲ್ ಇರೋದು? ಪ್ಲೀಸ್ ಹಾಯ್ ಅಂತಂದರೆ ಮೆಸೇಜ್ ಹಾಕಿ. ನಿದ್ದೆ ಬರ್ತೈತೆ, ಪ್ಲೀಸ್ ಕಮೆಂಟ್ ಹಾಕಿ.
ನಿನ್ನ ಕಣ್ಣುಗಳು ಹೆದರೋ ಜಿಂಕೆಗಳು, ಕಣ್ಣ ರೆಪ್ಪೆಗಳು, ನಿನ್ನ ಮುಂಗುರುಳು ನೋಡೋ. ಓಹೋ ಮದುಮಗಳೇ, ಏನೇ ಮದುಮಗಳೇ, ನಿನಗೆ ಚೇಟ ಕಳೆದ ನಿನ್ನ ಕಣ್ಣುಗಳು ಲಲ ಹೆದರೋ ಜಿಂಕೆಗಳು, ಲಾ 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 ಲಾ, ಕಣ್ಣ ರೆಪ್ಪೆಗಳು ಲಾ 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 ಲಾ, ನಿನ್ನ ಮುಂಗುರುಳು ನೋಡೋ. ಓಹೋ ಮದುಮಗಳೇ, ಹೇಳು ಮದುಮಗನೇ. Hello, hi, welcome to my live. Please comment ಮಾಡಿ. ಕಮೆಂಟ್ ಮಾಡಿಲ್ಲ ಅಂದರೆ ನಂಗೆ ನಿದ್ದೆ ಬರುತ್ತೆ.
ಏ
B C
hmm
please comment me.
ಹ್ಮ್
ಹೌದಾ? ಹೌದಾ?
ಹ್ಮ್
ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ಲಾ? ಹ್ಞೂ.
ಆ
ನನ್ನ ಸಬ್ಸ್ಕ್ರೈಬರ್ ಅಂತೂ ಯಾರೂ ಬರಲ್ಲ, ಎಲ್ಲರೂ ನಿದ್ದೆ ಮಾಡ್ತಾ ಇರ್ತಾರೆ. ಪ್ಲೀಸ್ ಕಮೆಂಟ್ ಮಾಡಿ. ನೀವು ಮಾಡಿಲ್ಲ ಅಂದರೆ ನನ್ನ ಲೈಫ್ ಆಫ್ ಮಾಡಿಬಿಡ್ತೀನಿ ಅಷ್ಟೆ. ಕೈ ನೋವು ಬರ್ತಾಯಿದೆ ನನಗೆ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಚಿನ್ನು, ಯಾವ ಸಾಂಗ್ ಆಡಲಿ ನಾನು ಇವತ್ತು?
ಯಾವ್ದಾರ
ನೀನು ಇಂಥ ಸಾಂಗ್ ಆಡು ಅಂದರೆ ನಾನು ಆಡ್ತೀನಿ. ಯಾವ ಸಾಂಗ್ ಆಡ್ಲಪ್ಪ?
ಯಾವ್ದಾರ ಆಡ್ಕೋಬರ.
ಬಂಗಾರದ ಕಣ ಕಣದಲ್ಲಿ ನಿನ್ನ ಹಾಡಿದೆ, ಇಲ್ಲಿರೆ ಜೀವಂತ ಅಂದ ಸಂಗೀತ. ನಮ್ಮೂರ ಮಂದಾರ ಹೂವೇ, ನನ್ನೊಡನೆ ಬಾಂಧಳದ ಚೆಲುವೆ.
Hello, hi, welcome to my life. ಕೂಗ್ಲ ಪಪ್ಪನ?
ಅಮ್ಮ, ಏನಮ್ಮ?
ನಿದ್ದೆ ಬರ್ತೈತೆ.
ಮಾಡ್ಕೊಳ್ಳಿ.
ಇನ್ನೊಂದು ಟೂ ಮಿನಿಟ್ಸ್ ಏನೋ ಅಂದರೆ ಯಾರೂ ಬರ್ತಾ ಇಲ್ಲ. ಅದಕ್ಕೆ ಒಂದು ಟೂ ಮಿನಿಟ್ಸ್ ಕಮೆಂಟ್ ಹಾಕು.
ಅದು ಅದು ನೆಟ್ಟೇ ಇಲ್ಲ.
ಒಳ್ಳೇದಾಯ್ತು ಬಿಡು.
ಆನ್ ಮಾಡ್ತೀರಾ? ಹಾಟ್ಸ್ಪಾಟು ಆನ್ ಮಾಡ್ತೀನಿ.
ನೀನು ಮಾಡೋದು ಇಲ್ಲ, ಹೋಗು. Bye, good night.
ಆಯ್ತು.